ಚಳಿ ಚಳಿ ಗಾಳಿ ಅದರಿದೆ ಮೈ, ನಡುಗಿದೆ ಕೈ, ಚಳಿಗೆ ಹೂ ಹೂ ಎನ್ನುತ್ತಿದೆ ಬಾಯಿ. ಚಳಿ ಚಳಿ ಗಾಳಿಗೆ ಕೆದರಿತು ಕೂದಲು, ನಡೆಯಲು ನಕರ ಮಾಡುತ್ತಿದೆ ಕಾಲು, ಚಳಿಗೆ ನಿಮಿರಿ ನಿಂತಿತು ನರಗಳು. ಚಳಿ ಚಳಿ ಗಾಳಿಗೆ ಮನಸ್ಸು ರೆಕ್ಕೆ ಕಟ್ಟಿ ಹಾರಿತು ಜೋಡಿಯ ಕರೆತರಲು. ಬೆವರ ಬರಿಸುವ ನೇಸರ ಆಯಿತೇ ನಿನಗೆ ತಂಪಾಗುವ ಅವಸರ. ಚಳಿ ಚಳಿ ಗಾಳಿಗೆ ಚದುರಿತು ಮೋಡ, ಒಂದನ್ನು ಹಿಡಿಯಲು ಮತ್ತೊಂದು ಹಿಂದೆ ಹೋಗುವುದನ್ನು ನೋಡ. ವ್ಯಾಯಾಮ ಮಾಡುತ್ತಿದೆ ನೋಡು ವೃಕ್ಷ ದೇವತೆಯ ಕೈಗಳು. ಚಳಿ ಚಳಿ ಗಾಳಿ ಹೊದಿಕೆ ಬಯಸುತ್ತಿದೆ, ಕುಳಿತಲ್ಲೇ ಕುಳಿತಲ್ಲೇ ನಿದಿರಾದೇವಿಯ ಹಾವಳಿ. ಚಳಿ ಚಳಿ ಗಾಳಿಗೆ ವಿರಹ ಬೇನೆಯ ವಿಚಿತ್ರ ಆಕೃತಿ, ವಿಭಿನ್ನ ಧ್ವನಿಯ ಸ್ತುತಿ. ಚಳಿ ಚಳಿ ಗಾಳಿ ಆಸೆಗಳ ರಂಗೋಲಿ. ಚಳಿ ಚಳಿ ಗಾಳಿ ಬಿಸಿ ಬಯಸುವ ರುಚಿಯ ರಾಯಭಾರಿ.